ಗುಂಡ್ಲುಪೇಟೆ ತಾಲೂಕಿನ ತೆರಕಣಾಂಬಿ ಸಮೀಪದ ಹುಲಗನ ಮುರಡಿ ವೆಂಕಟರಮಣಸ್ವಾಮಿ ಬೆಟ್ಟದಲ್ಲಿ ಸಂಕ್ರಾಂತಿ ಹಬ್ಬದ ಅಂಗವಾಗಿ ರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಸಾವಿರಾರು ಭಕ್ತರು ಈ ಮಹೋತ್ಸವದಲ್ಲಿ ಭಾಗವಹಿಸಿ ಭಕ್ತಿಯ ಸಂಭ್ರಮದಲ್ಲಿದ್ದರು. ಗರುಡ ಪಕ್ಷಿಯ ಹಾರಾಟದ ಕ್ಷಣದಲ್ಲಿ ತಹಶೀಲ್ದಾರ್ ಟಿ ರಮೇಶ್ ಬಾಬು ತೆಂಗಿನಕಾಯಿ ಒಡೆದು ರಥೋತ್ಸವಕ್ಕೆ ಚಾಲನೆ ನೀಡಿದರು.
ಇರು, ಇರು, ಇಡ್ಬೇಡ.
ಭಕ್ತರು ವೆಂಕಟರಮಣ ಗೋವಿಂದ ಗೋವಿಂದ ಜಯಘೋಷಿಸುತ್ತಾ ರಥವನ್ನ ಎಳೆದರು. ನೂರಾರು ನವಜೋಡಿಗಳು ಹರಕೆ ತೀರಿಸಲು ಹಣ್ಣು ಜವನ ಎಸೆದು ಭಕ್ತಿ ಸೇವೆ ಸಲ್ಲಿಸಿದರು. ಬೆಟ್ಟದ ತಪ್ಪಲಿನಲ್ಲಿ ಭಕ್ತರಿಗೆ ಪಾನಕ, ಮಜ್ಜಿಗೆ ಮತ್ತು ಉಪಹಾರ ವಿತರಣೆಯ ವ್ಯವಸ್ಥೆ ಮಾಡಲಾಗಿತ್ತು. ಸಾರ್ವಜನಿಕರ ಸುರಕ್ಷತೆಗಾಗಿ ನಿರ್ಬಂಧಿತ ವಾಹನ ಸಂಚಾರ, ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ತುರ್ತು ಸೇವೆಗೆ ಆಂಬ್ಯುಲೆನ್ಸ್ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಉಚಿತ ಸಾರಿಗೆ ಪ್ರಯಾಣ ಸೌಲಭ್ಯ ಲಭ್ಯವಿದ್ದರಿಂದ ಸುತ್ತಮುತ್ತಲ ಪ್ರದೇಶಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ಈ ವೈಭವಕ್ಕೆ ಸಾಕ್ಷಿಯಾದರು.
ಮುಂದಕ್ಕೆ ಬನ್ನಿ ಒಂಚೂರು. ಮುಂದೆ ಬನ್ನಿ ಒಂಚೂರು. ಮುಂದೆ ಬನ್ನಿ ಸ್ವಲ್ಪ. ಬನ್ನಿ ಯಜಮಾನ್ರೆ. ಬನ್ನಿ ಮುಂದೆ.
ನೀಲಿ ಕಲ್ಲು, ಮೀನರಾಶಿಗಾಗಿ ಹಳದಿ ಕಲ್ಲು. ಇದು ಪಂಚಧಾತು, ಅಷ್ಟಧಾತು, ನವಧಾತು, ರಾಶಿ ಉಂಗುರ. ಈ ಉಂಗುರ ಸಾಧುವಾರ ಲಾಲ್ಬಾಬಾ ಶನಿ ಮಂಗಲ ಅಮಾವಾಸ್ಯೆ ದಿನ ಪೂಜೆ ಪಾಠದಿಂದ ತಯಾರಿಸಿದಂತ ಈ ಉಂಗುರ. ಈ ಉಂಗುರದಿಂದ ನಮಗೆ ನವಗ್ರಹ ಶಾಂತಿ ಸಿಗುತ್ತದೆ. ಬನ್ನಿ, ಈ ಉಂಗುರವನ್ನು ತಾವು ತೆಗೆದುಕೊಂಡು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಪಡೆಯಿರಿ. ಧನ್ಯವಾದಗಳು. ಈ ಉಂಗುರವನ್ನು ಹಾಕಿಕೊಳ್ಳುವುದರಿಂದ ಮನೆಯಲ್ಲಿ ಸುಖ ಶಾಂತಿ ಸಿಗುತ್ತದೆ ಹಾಗೂ ವಿದ್ಯೆ, ಉದ್ಯೋಗ, ವ್ಯಾಪಾರದಲ್ಲಿ.